ಸುಮಾರು 4-5 ಜನ MLCಗಳಿದ್ದಾರೆ. ಸೊ ಅದರ ಲೆಂತ್ ಇರೋದು 200 ಕಿಲೋಮೀಟ್ರ್ ಇದೆ ಜಿಲ್ಲಾ ಲೆಂತು. ಒಂದು ಕಡೆಯಿಂದ ಪ್ರಾರಂಭ ಆದರೆ ಒಂದು ಕಡೆ ಹೋಗ್ಬೇಕಾರೆ 250 ಕಿಲೋಮೀಟ್ರ್ ಲೆಂತ್ ಇದೆ ನಮ್ಮ ಜಿಲ್ಲೆ. ಹಿಂಗಾಗಿ ಅರ್ಧ ರಾಜ್ಯಕ್ಕೆ ಹೋದಂಗೆ ಅದು.
ಸರಿ, ಅಭಿವೃದ್ಧಿ ವಿಚಾರದಲ್ಲಿ ಬೆಳಗಾವಿ ಜಿಲ್ಲೆನ ಎರಡು ಮಾಡಬೇಕು ಅಂತ ಹಿಂದೆ ಎಲ್ಲ ಚರ್ಚೆ ಆಗ್ತಾ ಇದೆ.
ಇದೆಲ್ಲ ಅದು ಭಾಳ ಇದೆಲ್ಲ ಪೆಂಡಿಂಗ್ ಇದೆ ಅದು. ಇನ್ನೂ 2 ಜಿಲ್ಲೆ ಮಾಡ್ಬೇಕಂತ ನಮ್ಮ ಡಿಮಾಂಡ್ ಇದೆ. ನೋಡೋಣ, ಕಾಯ್ತದ, ಯಾವಾಗ ಆಗ್ತೈತೆ ಆಗ್ತದೆ ಅದು ಸಮಯ
ನಿಮ್ಮ ಈ ಅವಧಿಯಲ್ಲಿ ಏನಾದ್ರು ಅದ್ರ ಬಗ್ಗೆ ಚರ್ಚೆ ಚಿಂತನೆ ಮಾಡಿದ್ರು?
ಇದೇ. ಇನ್ನೂ ಟೈಮ್ ಇದ್ರೆ ಇನ್ನೂ 4 ವರ್ಷ ಅವಧಿ ಇದೆ. 4 ವರ್ಷ ಒಳಗೆ ಮಾಡಬೇಕಂತ ನಮ್ಮದು ಒಂದು ಚಿಂತನೆ ಇದೆ ರೀ. ವೇಟ್ ಮಾಡೋಣ.
ಸರ್, ವಾಲ್ಮೀಕಿ ಕೇಸಲ್ಲಿ ನಾಗೇಂದ್ರ ದದ್ದಲ್ ಅವರ ಹೆಸರು ಬಿಟ್ಟಿದ್ದಾರೆ. ಆ ಚಂದ್ರಶೇಖರ್ ಅವರ ಹೆಂಡತಿ CBI court ಬಗ್ಗೆ.
ಅದು ಬೇರೆ ಅವರು ರಿಪೋರ್ಟ್ ಬಂದ ಮ್ಯಾಗ ಅವ್ರಿಗೆ ಸರಿ ಇಲ್ಲ ಅಂದ್ರೆ ಮತ್ತೆ ರಗಡ ಆಪ್ಷನ್ ಇದೆ ಕಾನೂನಿನಲ್ಲಿ. ಈಗ ಮೊದಲು ನಿನ್ನೇನೋ ಚಾರ್ಜ್ ಶೀಟನ್ನು ಹಾಕೋದನ್ನು ಹಾಕ್ತಿದ್ದಾರೆ ಅಂತ ಕೇಳಿದ್ದೀನಿ. ಚಾರ್ಜ್ ಶೀಟು ಅದರಲ್ಲಿ ಸರಿ ಇಲ್ಲ, ಮುಂದೆ ಮತ್ತೆ ಸಾಕಷ್ಟು ಕಾನೂನು ಅವಕಾಶಗಳಿದೆ. ಈಗ ಅವರು ಸರಿ ಇಲ್ಲ ಅನ್ನೋದು ಇವಾಗ ಯಾರೇ ಇಂಡಿವಿಜುವಲ್ ಚಾಲೆಂಜ್ ಮಾಡಲಿಕ್ಕಾಗ ಹೇಳಲಿಕ್ಕಾಗೋಲ್ಲ, ಕೋರ್ಟಿಗೆ ಹೋಗ್ಬೇಕಷ್ಟೇ ಅವರು.
ಹೈಕಮಾಂಡ್ ನಾಯಕರು ನಿಮ್ಗೆ ಕರೆದಿಲ್ಲ ನಿಮ್ಗೆ ಹೈಕಮಾಂಡ್?
ಯಾರೇ ಇಲ್ಲ, ನಮ್ದೇನು ಕೆಲಸ ಇಲ್ಲ, ನಾವೇನು ಮಾಡೋರು ಅಲ್ಲಿ ಹೋಗ್ರಿ. ಅವ್ರು CM ಇದ್ದಾರೆ, ಅಧ್ಯಕ್ಷ ಇದ್ದಾರೆ, ಅವರು ಬ್ರೀಫ್ ಮಾಡ್ತಾರೆ.
ಪರಮೇಶ್ವರ್ ಅವರು ಹೋಗಿದ್ದಾರಲ್ಲ.
ಎಲ್ಲರೂ ಆಲ್ಮೋಸ್ಟ್ ಹೋಗಿರ್ಬೇಕೆಲ್ಲ, ಭಾಳ ಜನ ಸುಮಾರು ಜನ ಹೋಗಿದ್ದಾರೆ.